Hi friends, good morning, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ಸಂಡೇ, ಬೆಳಗಿಂದನೇ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಹಾಗಾಗಿ ಇವಾಗ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಟೀ ಮಾಡಬೇಕು, ಟೀ ಕುಡಿಬೇಕು. ಹಾಗೆ ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಎದ್ದಿದ್ದು ಲೇಟ್ ಆಯಿತು. ಯಾಕೆ ಅಂತ ಹೇಳಿದ್ರೆ ನೈಟ್ ಪಾಪದ ನಿದ್ದೆನೇ ಮಾಡಿಲ್ಲ. ನೈಟು ಮಧ್ಯರಾತ್ರಿಲಿ ಎದ್ಬಿಟ್ಬಿಟ್ಟು ಮಮ್ಮಿ ಹಣ್ಣು ಕೊಡಿ, ಮಮ್ಮಿ ಹಣ್ಣು ಕೊಡಿ ಅಂತ ಅಳದೇ ಅಳದೆ ಎಷ್ಟು ಅಳ್ತಿದ್ಲು ಗೊತ್ತಾ? ಯಾಕಂತ ಗೊತ್ತಿಲ್ಲ. ಏನು ಹಣ್ಣು ಬೇಕು ಮಗಳೇ, ಏನು ಹಣ್ಣು ಬೇಕು ಅಂತ ಕೇಳಿದ್ರೆ ಮಮ್ಮಿ ಹಣ್ಣು ಕೊಡಿ, ಮಮ್ಮಿ ಹಣ್ಣು ಕೊಡಿ ಅಂತೇಳಿ ಅಳ್ತಾ ಇದ್ಲು. ಅಂದರೆ ಏನೋ ಕನ್ಸೇನಾದರೂ ಬಿದ್ದಿತ್ತು ಅನ್ಸುತ್ತೆ ನಿದ್ದೆಲಿ, ಹಣ್ಣು ತಿಂತಿರೋ ಥರ ಎದ್ದಾಗ ಹಣ್ಣಿಲ್ಲ ಅಂತೇಳಿ ಅಳ್ತಾ ಇದ್ಲು ಅನ್ಸುತ್ತೆ. ಅದೇ ಸಮಾಧಾನ ಮಾಡೋಕ್ಕಾಯ್ತು. ಹಾಗಾಗಿ ನೈಟ್ ಎದ್ದಿದ್ವಲ್ಲ, ಬೆಳಗ್ಗೆ ಎದ್ದೇಳೋದು ಲೇಟ್ ಆಯಿತು. ಇವಾಗ ಕಾಫಿ ಮಾಡಬೇಕು. ಕಾಫಿ ಏನಿಲ್ಲ, ಟೀನೇ ಕುಡಿಯೋದು ಜಾಸ್ತಿ. ಟೀ ಮಾಡಿಬಿಟ್ಟು ಇವತ್ತಿನ ಡೇನ ಸ್ಟಾರ್ಟ್ ಮಾಡಬೇಕು. ಬನ್ನಿ ಹಾಗಾದರೆ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ.
ಇವಾಗ ಟೀ ರೆಡಿ ಆಯಿತು. ಮಿಥುನ್ ಅವರಿಗೆ ದೊಡ್ಡ ಗ್ಲಾಸಲ್ಲಿ, ನನಗೊಂದು ಸ್ವಲ್ಪ ಸಣ್ಣ ಗ್ಲಾಸಲ್ಲಿ. ಟೀ ಅಂದರೆ ತುಂಬ ಇಷ್ಟಪಡ್ತಾರೆ. ಆ ಕಡೆ ಎಲ್ಲ ಹೆಂಗೆ ಗೊತ್ತಾ, ನಾವು ನೀರು ಕುಡಿತೀವಲ್ವ ಗ್ಲಾಸು, ಅಷ್ಟಷ್ಟು ದೊಡ್ಡ ಗ್ಲಾಸಲ್ಲಿ ಟೀ ಕುಡಿತಾರೆ. ಟೀ ಟೀ ಕಾಫಿ ಏನಷ್ಟು ಲೈಕ್ ಮಾಡಲ್ಲ, ಟೀ ಅಂದರೆ ತುಂಬ ಇಷ್ಟಪಡ್ತಾರೆ. ದಿನಕ್ಕೊಂದು ಹತ್ತು ಸತಿ ಮಾಡಿಕೊಟ್ರು ಇಷ್ಟಪಟ್ಟು ಕುಡಿತಾರೆ. ಹಾಗಾಗಿ ಮಿಥುನ್ ಅವ್ರು ಬರೋಕ್ಕಿಂತ ಮುಂಚೆನೇ ಅವ್ರಿಗೆ ಅಂತಲೇ ಒಂದು ದೊಡ್ಡ ಗ್ಲಾಸನ್ನು ತೆಗೆದಿಟ್ಕೊಂಡಿದ್ದೆ. ನಾನಿವಾಗ ಮನೆ ಚೇಂಜ್ ಮಾಡಿದ್ದೀವಲ್ಲ, ಇವಾಗ ಬೆಳಗ್ಗೆ ಸಂಜೆ ಮಿಸ್ ಮಾಡದೆ ಟೀ ಕುಡಿತಾ ಇದ್ದೀನಿ. ಆವಾಗೆಲ್ಲ ನಂಗೆ ಅಷ್ಟೇನು ಟೀ ಕಾಫಿ ಮೇಲೆ ಇಷ್ಟ ಇಲ್ಲ, ಯಾವಾಗಾದರೂ ಒಂದೊಂದು ಸತಿ ಸ್ವಲ್ಪ ಸ್ವಲ್ಪ ಟೀ ಕುಡಿಯೋದಷ್ಟೇ. ಸಂಡೇ ಯಾವಾಗಲೂ ಲೇಟಾಗಿ ದಿನ ಸ್ಟಾರ್ಟ್ ಆಗುತ್ತೆ, ಎದ್ದೇಳೋದು ಲೇಟು, ಏನು ಕೆಲಸ ಇರಲ್ವಲ್ಲ, ನಿಧಾನಕ್ಕೆ ಎದ್ದೇಳೋಣ ಅಂತೇಳ್ಬಿಟ್ಟು ಕೆಲಸ ಎಲ್ಲ ಲೇಟೇ ಆಗಿಬಿಡುತ್ತೆ ಸಂಡೇ.
Thank you.
ಅವಳಿಗೆ ಅದು ಮಾಮ ಬಂದು ದೀಪ ಅಂಗಿ ಕೊಡು ಇಲ್ಲಿ ದುಡ್ಡು. ದೀಪ ದುಡ್ಡು ಇಲ್ಲಿ ಬೋರ್ಡ್.
ಟೀ ಎಲ್ಲ ಕುಡ್ದಾದ್ಮೇಲೆ ಒಂದು ಟೂ ಡೇಸಿಗೆ ಆಗೋ ಥರ ನಾನು ಮೊದಲೇ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ನಿನ್ನೆ ನೈಟು ದೋಸೆ ಮಾಡಿದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಚಟ್ನಿ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಹಿಟ್ಟು ಹಾಗೆ ಉಳಿದಿತ್ತು.
ಅದನ್ನೇ ಇವಾಗ ಮಿಕ್ಸ್ ಮಾಡಿಬಿಟ್ಟು ಇಡ್ಲಿ ಮಾಡಿಕೊಡ್ಬೇಕು. ಉದ್ದಿನ ದೋಸೆಗೆಲ್ಲ ತಿರುವಿಟ್ರೆ ಏನಾಗುತ್ತೆ ಅಂದರೆ, ಸಂಜೆ ಟೈಮಲ್ಲಿ ಎಲ್ಲಾದರೂ ಟೀಗೆ ಶಾಪಿಂದ ಬಂದಮೇಲೆ ಒಂದು ಸೆವೆನ್ ಓ ಕ್ಲಾಕಿಗೆ ದೋಸೆ ಎಲ್ಲ ಮಾಡಿಕೊಟ್ರೆ ತಿಂದ್ಬಿಟ್ಟು ಜಿಮ್ಮಿಗೆ ಹೋಗಿ ಬರ್ತಾರೆ. ಆಮೇಲೆ ನೈಟ್ ಒಂದು ಒಂಬತ್ತು ಗಂಟೆಗೆ ಒಂಬತ್ತುವರೆ ಅಷ್ಟೊತ್ತಿಗೆ ಮತ್ತೆ ಏನಾದರೂ ಡಿನ್ನರಿಗೆ ಮಾಡಿದ್ರೆ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ದೋಸೆ ಹಿಟ್ಟನ್ನು ರುಬ್ಬಿ ಇಟ್ಟಿದ್ದೆ. ಇವತ್ತು ಹೆಂಗೂ ಲೇಟು ಆಗಿದೆಯಲ್ವಾ ಅಂತೇಳ್ಬಿಟ್ಟು ಇಡ್ಲಿ ಚಟ್ನಿ ಮಾಡೋಣ, ಬೇಗ ತಿಂಡಿ ಕೆಲಸ ಮುಗಿಯುತ್ತೆ ಅಂತೇಳ್ಬಿಟ್ಟು ಇಡ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸೈಡಲ್ಲಿ ಹಾಲು ಬಿಸಿ ಇಟ್ಟಿದ್ದೆ, ಹಾಲು ಬಿಸಿ ಆಯಿತು. ಇನ್ನೊಂದು ಕಡೆ ನೈಟ್ ಮಾಡಿದ ಮೀನು ಸಾರು, ಜಿಲೇಬಿ ಮೀನು ಸಾರು ಮಾಡಿದ್ದೆ, ಅದು ಸ್ವಲ್ಪ ಬಾಕಿ ಇತ್ತು, ಅದನ್ನು ಬಿಸಿ ಮಾಡಿಬಿಟ್ಟು ತೆಗೆದಿಡ್ತಾ ಇದ್ದೀನಿ. ನನಗೆ ಮೀನು ಸಾರಲ್ಲೇ ನಾನು ಇಡ್ಲಿ ತಿಂದೆ, ಮಿಥುನವ್ರಿಗೆ ಚಟ್ನಿ. ಬೆಳಗ್ಗೆ ಟೈಮಲ್ಲೇ ಅಷ್ಟೇ ನಾನ್ ವೆಜ್ ಅವ್ರು ತಿನ್ನಲ್ಲ, ಮೀನಾಗಲಿ ಚಿಕನ್ ಆಗಲಿ ಮಾರ್ನಿಂಗ್ ಟೈಮಲ್ಲಿ ತಿನ್ನಲ್ಲ. ಹಾಗಾಗಿ ಅವರಿಗೋಸ್ಕರ ವೆಜ್ಜು. ಅವರಿಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ತಿಂತಾರೆ, ಅಂದರೆ ಟೇಸ್ಟನ್ನು ಜಾಸ್ತಿ ಹುಡ್ಕಲ್ಲ, ಟೇಸ್ಟಿಯಾಗಿರಬೇಕು ಅಂತ ಫುಡ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಇವಾಗ ನನಗಾದರೆ ನಾನು ಸ್ವಲ್ಪ ತಿಂದ್ರೂ ನನಗೆ ನಂಗೆ ಇಷ್ಟ ಆಗಿದ್ದೇ ತಿನ್ನಬೇಕು ಆ ಥರ ನಾನು. ಬಟ್ ಮಿಥುನವ್ರು ಹಂಗಲ್ಲ, ಏನು ಮಾಡಿಕೊಟ್ರು ತಿಂತಾರೆ. ಆದರೆ ಮಾರ್ನಿಂಗ್ ಟೈಮಲ್ಲೆಲ್ಲ ಚಿಕನ್ನು ರೈಸ್ ಐಟಮ್ಸು ಅಂಥದ್ದೆಲ್ಲ ಇಷ್ಟಪಡಲ್ಲ. ಇನ್ನು ಬೇರೆ ಎಲ್ಲ ಓಕೆ, ಟೇಸ್ಟು ಹಾಗೆ ಹಿಂಗೆ ಇದ್ರೂ ಓಕೆ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ. ಹಾಗಾಗಿ ಅವರಿಗೆ ರೆಡ್ ಕಲರು ಏನು ಒಣಗಿದ ಮೆಣಸಿನ್ಕಾಯ್ದು ಚಟ್ನಿ ಮಾಡಿದ್ದೆ. ನನಗೆ ಹೆಂಗೂ ಚಿಕ್ ಮೀನು ಸಾರು ಇತ್ತಲ್ವ, ಅದೇ ಸಾಕು ಅಂತೇಳ್ಬಿಟ್ಟು ಮೀನು ಸಾರಲ್ಲಿ ಮೀನು ಸಾರು ಚೆನ್ನಾಗಾಗಿತ್ತು. ತೆಂಗಿನಕಾಯಿನ ರುಬ್ಬಿಟ್ಟು ಮಾಡಿದ್ದೆ, ಚೆನ್ನಾಗಾಗಿತ್ತು. ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆದಮೇಲೆ ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಡೋಣ ಅಂತೇಳ್ಬಿಟ್ಟು ಎಷ್ಟು ಹಠ ಮಾಡ್ತಾಳೆ ನೋಡಿ, ಬೇಡ ಅಂತ.
ಕಾರಲ್ಲಿ ಹೋಗೋಣ, ಬೈಕಲ್ಲಿ ಹೋಗೋಣ?
ಕಾರಲ್ಲಿ.
ಕಾರಲ್ಲಿ ಹೋಗೋಣ. ಹ್ಞೂ ಮಮ್ಮಿ ನಿನ್ನ ಬಿಟ್ಟು ಹಂಗೆ ಅವ್ವ ಮನೆಗೆ ಬಿಟ್ಟು ಹೋಗ್ಲಾ ಹಂಗಾದ್ರೆ? ಡ್ರೆಸ್ ಹಾಕೊಳಕ್ ನೋಡಿ ಎಷ್ಟು ಹಠ ಮಾಡ್ತಾಳೆ ಅಂತ. ನೀನ್ ಅವ್ವ ಮನೆಗೆ ಬರಲ್ವಾ ಹಂಗಾದ್ರೆ? ಗುಗ್ಗಲಲ್ಲ ನಾವಿಲ್ಲ ಅಂದ್ರೆ ಅಲ್ಲಿ ಬೆಳಗ್ಗೆ ಒಂದ್ ದೊಡ್ಡ ಗುಮ್ಮ ಬಂತಲ್ಲ, ಕಸ ಗಾಡಿಲ್ ಬಂತು ಗುಮ್ಮ. ನೋಡ್ದ ನೀನು? ನೋಡ್ದಾ ಗುಮ್ಮ? ಹೆಂಗ್ ಬರುತ್ತೆ ಮಗ್ನೆ ಗುಮ್ಮ?
ಗಿರಿಜಮ್ಮ.
ಡ್ರೆಸ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟು ಹೊರಗಡೆ ಕೂರಿಸ್ಕೊಂಡು ತಿಂಡಿ ತಿನ್ನಿಸ್ತಾ ಇದ್ದೀನಿ. ಇಡ್ಲಿ ಮಾಡಿದ್ವಲ್ಲ, ಹಾಗಾಗಿ ನನ್ನ ಮಗಳಿಗೂ ಇಡ್ಲಿನೇ ಸ್ವಲ್ಪ ಚಟ್ನಿ ಅದ್ಬಿಟ್ಟು ಕೊಡ್ತಾ ಇದ್ದೀನಿ.
ಕೂತ್ಕೊಳ್ಳಿ ಸರಿಯಾಗಿ.
ಹ್ಞೂ.
ದಿಯಾ ಗುಡ್ ಗರ್ಲ್, ಬಿದ್ದೋಗುತ್ತೆ, ಹಿಂಗ್ ಹಿಡ್ಕೊಳ್ಳಿ. ಚೆನ್ನಾಗಿದಾ? ಏನಿದು? ಇದ್ದೇ ಖಾರ ಚಟ್ನಿ.
ಕಾಡ. ಖಾರ.
ಚಟ್ನಿ. ಶೀತ ಆಗ್ಬಿಟ್ಟಿದೆ, ಒಂದು ವಾರದಿಂದ ಶೀತನೇ ಕಮ್ಮಿ ಆಗಿಲ್ಲ.
ಹೆಚ್ಚಬೇಕು ಇದು.
ಹ್ಮ್ ಹೆಚ್ಚಿ ಬೇಡ, ಇಲ್ಲಿಡಿ, ಸೈಡಲ್ಲಿ ಇಡಿ.
ಹೆಚ್ಚಬೇಕು ಇದು. ಹೆಚ್ಚಬೇಕು.
ಹೆಚ್ಚಿ ಬೇಡ, ಇಲ್ಲಿಡಿ, ಇಲ್ಲಿ.
ಹುಲ್ಲು.
ಮುಳ್ಳಲ್ಲ ಅದು, ಖಾರ. ಅವನ್ನ ಕರಿಯೋದು.
ಹೋಗ ಮೇಲೆ ಹೋಗ.
ಎಂತಕ್ಕ ಅವನು ಮೊನ್ನೆ ಬಂದು ಇಲ್ಲಿ ಸಮೋಸ ಎಲ್ಲ ತಿಂದೋಗಿದ್ದಾನೆ.
ಹೋಗ್ ಹೋಗ ಅಲ್ಲಿ ಮೇಲೆ ಹೋಗು, ಟಾಟಾ ಹೋಗು, ಅಲ್ಲಿ ಮೇಲೆ ಹೋಗು, ಅಲ್ಲೋಗ ಅಲ್ಲೋಗ ಅಲ್ಲೋಗ, ಅಲ್ಲಿ ಅಲ್ಲಿ ಅಲ್ಲೋಗ ಹೋಗು ಅಲ್ಲಿ.
ನೆಕ್ಸ್ಟ್ ಪಾಪುಗೆ ಚಿಲ್ಡ್ರನ್ ಟಾಯ್ಲೆಟ್ ಸೀಟ್ ಅಂತೇಳಿ ಫ್ಲಿಪ್ಕಾರ್ಟಿಂದ ಇದನ್ನು ತರಿಸಿದ್ದು. ಇದನ್ನು ತರಿಸಿ ಆಲ್ಮೋಸ್ಟ್ ಒಂದು ಮಂತ್ ಮೇಲಾಗಿತ್ತು. ನಾನು ಇದನ್ನು ಫಿಕ್ಸ್ ಮಾಡೇ ಇರಲಿಲ್ಲ. ಮಿಥುನ್ ದುಬೈಲಿರುವಾಗಲೇ ತರಿಸಿದ್ರು. ನಂಗೆ ಇದನ್ನು ಹೆಂಗೆ ಫಿಕ್ಸ್ ಮಾಡೋದೇನು ಅಂತ ಗೊತ್ತಿರಲಿಲ್ಲ ಅಂತೇಳ್ಬಿಟ್ಟು ನಾನು ಹಂಗೆ ಸುಮ್ಮನೆ ಇಟ್ಟಿದ್ದೆ. ನನಗೂ ಮರ್ತೋದಂಗೆ ಆಗಿಬಿಟ್ಟಿತ್ತು. ಇವತ್ತು ಸಿಕ್ತು. ಹಂಗಾಗಿ ಮಿಥುನ್ ಅವರು ಅದನ್ನೆಲ್ಲ ಫಿಕ್ಸ್ ಮಾಡಿಬಿಟ್ಟು ರೆಡಿ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಏನೇನಪ್ಪ ಇದೆಲ್ಲ ನಂಗೆ ಇದೆ ಅಂತಲೇ ಗೊತ್ತಿರಲಿಲ್ಲ. ಇದನ್ನೆಲ್ಲ ನೋಡಿ ಹುಡುಕ್ಬಿಟ್ಟು ಪಾಪುಗಂತೂ ಒಂದೊಂದನ್ನು ಹುಡುಕಿ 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 ತರ್ತಾರಪ್ಪ. ಅದನ್ನು ತೊಗೊಬಂದು ಇವಾಗ ಫಿಕ್ಸ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನಾನಿವಾಗ ಪಾತ್ರೆ ತಿಂಡಿ ತಿಂಡಿ ತಿಂದಿದ್ದ ಪಾತ್ರೆಗಳೆಲ್ಲ ಇತ್ತಲ್ವ, ಪಾತ್ರೆಗಳನ್ನೆಲ್ಲ ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಆಗೋಕ್ಕಿದೆ. ಮಧ್ಯಾಹ್ನಕ್ಕೆ ಅಡುಗೆನೂ ಮಾಡಬೇಕು. ಪಾಪು ಮಲಗಿದಾಳಲ್ಲ, ಪಾಪುನ ಮಲಗಿಸಿ ಬಂದುಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಮಿಥುನವರು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಪಾಪು ಮಲಗಿದಾಗ ಬೇಗ ಬೇಗ ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ, ಇಲ್ಲಾಂದರೆ ಎತ್ಕೋ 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 ಅಂತಿರ್ತಾಳೆ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳಿ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಮಿಥುನವರು ಅಷ್ಟೇ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾನೆ ಇರ್ತಾರೆ. ಕಸ ಗುಡ್ಸೋದಾಗಲಿ, ಮನೆ ಒರೆಸೋದು, ಅಂತ ಮನೆ ಕ್ಲೀನ್ ಮಾಡೋದು ಅಂತ ಎಲ್ಲ ಹೆಲ್ಪ್ ಮಾಡ್ತಿರ್ತಾರೆ. ಸಣ್ಣ ಪುಟ್ಟದೆಲ್ಲ ಹೆಲ್ಪ್ ಮಾಡ್ತಾರೆ. ಕುಕ್ಕಿಂಗಲ್ಲೂ ನಾನು ಮಾಡ್ತೀನಿ ಅಂತಾರೆ, ನಾನು ಬೇಡ ನಾನೇ ಮಾಡ್ತೀನಿ ಅಂತೇಳಿ ನಾನೇ ಮಾಡ್ತೀನಿ. ಅವ್ರು ತಿಂದಿದ್ದ ಪ್ಲೇಟ್ಸ್ ಆದರೂ ಅಷ್ಟೇ ಅವರೇ ತೊಳಿತಾರೆ. ನಾನೇ ಫೋರ್ಸ್ ಮಾಡಿಬಿಟ್ಟು ಇಡಿ ಇಡಿ ಅಂತೇಳ್ಬಿಟ್ಟು ನಾನೇ ತೊಳಿತೀನಿ ಅಷ್ಟೇ. ಇವಾಗ ನೋಡ್ಬೋದು, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಟೇಬಲ್ನೆಲ್ಲ ಟಿಪಾಯ್ನೆಲ್ಲ ಒರೆಸ್ಬಿಟ್ಟು ಸೋಫಾ ಎಲ್ಲ ಒರೆಸೋದು, ಕಸ ಗುಡಿಸೋದು, ನೆಲ ಒರೆಸೋದೆಲ್ಲ ಮಾಡ್ತಾಯಿದ್ರು. ಪಾಪು ಹಾಲು ಕುಡಿತಾ ಮಲಗಿದ್ದಾಳೆ. ಹಾಲು ಕುಡಿದ್ಮೇಲೆ ಹಂಗೆ ನಿದ್ದೆ ಮಾಡಿಬಿಡ್ತಾಳೆ.
ಏನು?
ನೋಡಿ ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಗುಡಿಸಿ ಒರೆಸ್ಬಿಟ್ಟು ಸ್ನಾನ ಎಲ್ಲ ಮಾಡಿ ದೀಪ ಎಲ್ಲ ಕಚ್ಚಿದ್ದಾರೆ ಮಿಥುನವರು. ಮನೆಯಲ್ಲೆಲ್ಲ ನೀಟ್ ಮಾಡಿಬಿಟ್ಟು ಪಾಪುನೂ ನಿದ್ದೆ ಮಾಡಿದ್ಲು. ನಾನಿವಾಗೆಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅರ್ಧ ಅಡುಗೆ ಎಲ್ಲ ಆಗಿತ್ತು, ನೋಡ್ಬೋದು.
ಮಧ್ಯಾಹ್ನಕ್ಕೆ ಇಲ್ಲಿ ರೈಸಿಗೆ ಇಟ್ಟಿದ್ದೀನಿ. ರೈಸ್ ಆಗ್ತಾ ಇದೆ ಒಂದು ಸೈಡಲ್ಲಿ, ಇನ್ನೊಂದು ಸೈಡಲ್ಲಿ ಬಾಳೆಕಾಯಿ ಬಾಳೆಕಾಯಿ ಇತ್ತು. ಹಾಗಾಗಿ ಬಾಳೆಕಾಯಿನ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು, ಏನಾದರೂ ಮಧ್ಯಾಹ್ನಕ್ಕೆ ವೆಜಿಟೇಬಲ್ಸಿಂದ ಒಂದು ಪಲ್ಯ ಮಾಡೇ ಮಾಡ್ತೀವಿ. ಹಾಗಾಗಿ ಇವತ್ತು ಬಾಳೆಕಾಯಿ ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ಬಾಳೆಕಾಯಿ ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಾಗುತ್ತೆ ಒಂಥರ, ಈ ಹಲಸಿನ ಬಡ್ಕಿನ ಪಲ್ಯ ಇರುತ್ತಲ್ವ, ಹಂಗಾಗುತ್ತೆ. ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು, ರೈಸ್ ಆಯಿತು, ಬಾಳೆಕಾಯಿ ಪಲ್ಯ ರೆಡಿಯಾಗಿದೆ. ಆಮೇಲೆ ಹಪ್ಪಳ ಮಾಡೋಣ ಅಂತೇಳ್ಬಿಟ್ಟು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಆಮೇಲೆ ಮೊಟ್ಟೆ ಬೇಯಿಸ್ಬಿಟ್ಟು ಇದಕ್ಕೇನಿಲ್ಲ, ಉಪ್ಪು ಎಣ್ಣೆ ಕಾಯಕ್ಕಿಟ್ಬಿಟ್ಟು ಉಪ್ಪು, ಪೆಪ್ಪರ್ ಪುಡಿ, ಅರಶಿನ ಪುಡಿ ಹಾಕ್ಬಿಟ್ಟು ಮೊಟ್ಟೆ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಇದು ಪುಳ್ಶಿರಿ ಅಂತ ಹೇಳ್ತಾರೆ, ನಾವು ಮಜ್ಜಿಗೆ ಹುಳಿ ಅಂತೀವಿ. ಕುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡಿದ್ದೀನಿ. ಹಾಗೆ ಮದ್ ನಿನ್ನೆ ಮೀನು ಸಾರು ಇತ್ತು. ಅಡುಗೆ ಎಲ್ಲ ರೆಡಿ ಆಗಿದೆ. ಹಪ್ಪಳ ಊಟಕ್ಕೆ, ಇವರಿಗೆ ಊಟಕ್ಕೆ ಹಪ್ಪಳ ಇಲ್ಲ ಅಂದರೆ ಊಟನೇ ಇನ್ಕಂಪ್ಲೀಟ್ ಆಗುತ್ತೆ ಆ ಥರ. ಹಾಗಾಗಿ ಹಪ್ಪಳ ಕರಿಯೋಕ್ಕಂತ ತೆಗೆದಿಟ್ಕೊಂಡಿದ್ದೀನಿ. ಅಡುಗೆ ಎಲ್ಲ ರೆಡಿ ಆಯಿತು. ಇವಾಗ ಊಟಕ್ಕೆ ಬಡಿಸ್ತಾ ಇದ್ದೀನಿ. ವೈಟ್ ರೈಸ್, ಬಿಸಿ ಬಿಸಿ ವೈಟ್ ರೈಸ್. ಆ್ಯಕ್ಚುಲಿ ಬಾಯ್ಲ್ ರೈಸ್ನೇ ಇವ್ರ ಅಮ್ಮನ ಮನೇಲೆಲ್ಲ ಊಟ ಮಾಡೋದು, ನಮ್ಮ ಅತ್ತೆ ಮನೇಲಿ ಜಾಸ್ತಿ. ಬಟ್ ನಮ್ಮಿಬ್ಬರಿಗೆ ಮಾಡ್ಕೋಬೇಕಲ್ವ ಅಂತೇಳ್ಬಿಟ್ಟು ನಾನು ವೈಟ್ ರೈಸ್ನೇ ಮಾಡಿದ್ದೀನಿ, ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು. ತುಂಬ ಸೌಂಡ್ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಶಾಪಲ್ಲಿ ಕೂತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಹಾಗಾಗಿ. ನೆಕ್ಸ್ಟು ಬಾಳೆಕಾಯಿ ಪಲ್ಯ.
ಹ್ಮ್ ಸಾಕು.
ನೆಕ್ಸ್ಟು ಕುಂಬಳಕಾಯಿ ಮೊಸರುಳಿ ಅಂತ ಹೇಳ್ತಾರೆ, ಮಜ್ಜಿಗೆ ಹುಳಿನ ಏನೋ ಹೇಳ್ತಾರೆ, ಅದನ್ನು ಮಾಡಿದ್ದೀನಿ. ಚೆನ್ನಾಗಾಗಿತ್ತು ಇದನ್ನು ಅಷ್ಟೇ. ಇದನ್ನು ಸೌತೆಕಾಯಲ್ಲಿ ಮಾಡಿದರೂ ಚೆನ್ನಾಗಾಗುತ್ತೆ, ಈ ಕುಂಬಳಕಾಯಿ ಬರುತ್ತಲ್ವ ಅದ್ರಲ್ಲಿ ಮಾಡಿದರೂ ಚೆನ್ನಾಗಾಗುತ್ತೆ. ಒಳ್ಳೆ ಬಿಸಿಲಿಗೆ ಒಳ್ಳೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನ ಜೊತೆ ಈ ಮೊಸರು ಹುಳಿ ಹಾಕ್ಕೊಂಡ್ಬಿಟ್ಟು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಇದ್ರ ಜೊತೆ ಒಂದು ಪಲ್ಯ ಹಪ್ಪಳ ಇದ್ದರೆ. ಹಾಗಾಗಿ ಮಾಡಿದ್ದೆ. ಮಿಥುನವ್ರಿಗೂ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಮಾಡಿದೆ. ಅವ್ರಿಗೆ ಊಟ ಕೊಟ್ಬಿಟ್ಟು ಇವಾಗ ನಾನು ಊಟ ಹಾಕ್ಕೊಂಡಿದ್ದೀನಿ. ಊಟ ಮಾಡಬೇಕು. ನನ್ನ ಮಗಳು ನನ್ನ ಪ್ಲೇಟಲ್ಲಿದ್ದಿದ್ದು, ಮಿಥುನವ್ರ ಪ್ಲೇಟಲ್ಲಿದ್ದು ಹಪ್ಪಳನೆಲ್ಲ ತೊಗೊಂಡು ಇಟ್ಕೊಂಡು ನಿಂತಿದ್ದಾಳೆ. ಹಪ್ಪಳ ಅಂದರೆ ತುಂಬ ಇಷ್ಟಪಡ್ತಾಳೆ, ಹಂಗಾಗಿ ಅವಳ ಕೈಲೂ ಸ್ವಲ್ಪ ಹಪ್ಪಳನ ಕೊಟ್ಬಿಟ್ಟು ನಾನು ಊಟ ಮಾಡೋಣ ಅಂತೇಳ್ಬಿಟ್ಟು ಹಾಕ್ಕೊಂಡು ಕೂತಿದ್ದೀನಿ. ಟೈಮ್ ಆಗಲೇ ಎರಡು ಗಂಟೆ ಆಗಿತ್ತು ನಾವು ಊಟ ಮಾಡೋಷ್ಟೊತ್ತಿಗೆ.
ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹಾಗೆ ಕೆಳಗಡೆ ಮನೆಗೆ ಬಂದಿದ್ವಿ, ಅಮ್ಮನ ಮನೆಗೆ. ಕಡಲೆಕಾಯಿ ಗಿಡ ತಂದಿದ್ವಿ. ಮನೆಯೆಲ್ಲ ನನ್ನ ಮಗಳು ಕಡಲೆಕಾಯಿ ಗಿಡ ಹಾಕ್ಬಿಟ್ಟು ರಣರಂಪ ಮಾಡಿದ್ಲು, ನೋಡ್ಬೋದು ಇಲ್ಲಿ. ಹಾಗೆ ನಾನೊಂದು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡಿದ್ದೆ, ಎಲ್ಲರೂ ಮಾತಾಡ್ತಾ ಕೂತಿದ್ರು. ನನ್ನ ಮಗಳು ಹಣ್ಣು ಹಣ್ಣು ಅಂತಿದ್ಲಲ್ಲ, ಹಾಗಾಗಿ ಕಲ್ಲಂಗಡಿ ಹಣ್ಣನ್ನು ತೊಗೊಬಂದು ನನ್ನ ಮಗಳಿಗೆ ಕಟ್ ಮಾಡಿಕೊಟ್ಟು ನಾವು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಅಜ್ಜಿ ಆಂಟಿನೂ ಬಂದಿದ್ದರು, ಎಲ್ಲರೂ ಮಾತಾಡ್ಕೊಂಡು ಕೂತಿದ್ವಿ. ಟೈಮ್ ಪಾಸ್ ಆಗಿದೆ ಗೊತ್ತಾಗಲಿಲ್ಲ. ಫೈವ್ ಓ ಕ್ಲಾಕ್ವರೆಗೂ ಮಾತಾಡ್ಕೊಂಡು ಕೂತ್ಕೊಂಡು ಮತ್ತೆ ಟೀ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿದು ಇವತ್ತಿನ ಡೇನ ಹೀಗೆ ಕಳೆದ್ವಿ. ಎಷ್ಟು ಬೇಗ ದಿನಗಳು ಹೋಗುತ್ತೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಸಂಡೇ ಎಷ್ಟು ಬೇಗ ಮುಗ್ದೋಯ್ತು ಅನ್ನಿಸ್ತು. ಓಕೆ, ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.